Hello everyone, welcome back to my YouTube channel Sunshine Roopa's ವ್ಲಾಗ್ಸ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ.
ಎಲ್ಲರಿಗೂ ಬೆಳಗಿನ ಶುಭೋದಯ.
ಅಂದು ಫ್ರೈಡೇ ಬೇರೆ,
ಶುಕ್ರವಾರ ಬೇರೆ ಆಗಿದ್ದರಿಂದ ಬೆಳಗ್ಗೆ ಕೂಡ ಬೇಗ ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಬ್ಯೂಟಿಫುಲ್ ದಾಸವಾಳ ಹೂ ನೀವು ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ನಾನು ಕೂಡ ಬೇಗ ಬೇಗ ಎದ್ದಿದ್ದರಿಂದ ಟಿಫನ್ ಕೂಡ ಇಡ್ಲಿ ಕೂಡ ಬೇಗ ಬೇಗ ರೆಡಿ ಮಾಡಿಟ್ಟು, ಫ್ರೈಡೇ ಪೂಜೆ ಬೇರೆ ಇದ್ದಿದ್ದರಿಂದ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಿ ಕಂಡಾಯ ಉತ್ಸವ ಬೇರೆ ಕೂಡ ಇತ್ತು. ಸೊ ಅದಕ್ಕೂ ಕೂಡ ಕಂಡಾಯ ಪೂಜೆ ಬರ್ತಾರೆ ಅಂತ ಹೇಳಿಬಿಟ್ಟು ಪೂಜೆ ಸಾಮಗ್ರಿಗಳು ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಅಷ್ಟರಲ್ಲೇ ನಮ್ಮ ಕಡೆ ರೋಡ್ ಸೈಡೆಲ್ಲ ಕಂಡಾಯ ಉತ್ಸವ ಮೂರ್ತಿ ಬರ್ತಾಯಿತ್ತು. ಸೊ ನಾವು ಕೂಡ ಶ್ರೀ ದರಗೆ ದೊಡ್ಡವರ ಶ್ರೀ ಗಣನೀಲಿ ಸಿದ್ದಪ್ಪಾಜಿಯವರ ಜೋಡಿ ಕಂಡಾಯಕ್ಕೆ ಪೂಜೆ ಕೂಡ ಮಾಡಿಸೋಣ ಅಂತ ಹೇಳ್ಬಿಟ್ಟು ಆ ತಿಂಡಿ ಎಲ್ಲ ಮಾಡಿಟ್ಟು ಮನೆಯೆಲ್ಲ ಕೂಡ ಡೀಪಾಗಿ ಕ್ಲೀನ್ ಮಾಡಿದ್ವಿ. ನೀವು ಇವಾಗ ನೋಡ್ತಾ ಇರ್ಬೋದು, ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಟು ರಂಗೋಲಿ ಎಲ್ಲ ನೀಟಾಗಿ ಸಿಂಪಲಾಗಿ ಬಿಡಿಸಿ ಬರುವಂತಹ ಕಂಡಾಯಕ್ಕೂ ಕೂಡ ಸಾಮಗ್ರಿಗಳೆಲ್ಲ ಕೂಡ ನೀಟಾಗಿ ಸಿದ್ಧತೆ ಮಾಡಿಟ್ಟು ಮನೆಯಲ್ಲಿರುವಂತಹ ದೇವ್ರ ಮನೆಗೂ ಕೂಡ ಪೂಜೆ ಎಲ್ಲ ಮಾಡಿ ಮಹಾಮಂಗಳಾರತಿ ಧೂಪ ದೀಪಗಳೊಂದಿಗೆ ನನ್ನ ಪೂಜೆ ಕೂಡ ಮುಗಿಸಿದೆ. ನೀವಿವಾಗ ನೋಡ್ತಾ ಇರ್ಬೋದು, ಪೂಜೆ ಸಾಮಗ್ರಿಗಳನ್ನು ಕೂಡ ಕಂಡಾಯಕ್ಕೆ ರೆಡಿ ಮಾಡಿಕೊಂಡು ಬೇಬಿ ಕೊಡೋಣ ಅಂತ ಹೇಳ್ಬಿಟ್ಟು ಬೇಬಿನ ಕೂಡ ಕರ್ಕೊಂಡು ಬಂದೆ. ಪೂಜೆಗೆ ಕಂಡಾಯಕ್ಕೆ ಪೂಜೆ ಕೂಡ ದೃಶ್ಯ ಕೂಡ ನೀವು ನೋಡ್ತಾ ಇರ್ಬೋದು. ಜೋಡಿ ಕಂಡಾಯಗಳು ತುಂಬಾ ಸುಂದರವಾಗಿ ಅಲಂಕಾರ ಕೂಡ ಮಾಡಿದ್ದಾರೆ. ಹಾಗೆಯೇ ಕಂಡಾಯ ಕೂಡ ತುಂಬ ಸುಂದರವಾಗಿ ಎದ್ದು ಬರೋ ಥರ ಕಾಣ್ತಾ ಇದೆ. ನೀವಿವಾಗ ಶ್ರೀ ಗಣನೀಲಿ ಸಿದ್ದಪ್ಪಾಜಿ ಮತ್ತು ದರಗೆ ದೊಡ್ಡವರಾದ ಮಂಟೇಸ್ವಾಮಿಯವರ ಉತ್ಸವ ಕಂಡಾಯ ಮೂರ್ತಿಗಳನ್ನು ಕೂಡ ನೀವು ಇವಾಗ ನೋಡ್ತಾ ಇರ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಜೋಡಿ ಕಂಡಾಯದ ಉತ್ಸವ ಮೂರ್ತಿ ಹೇಗೆ ಬರ್ತಿದೆ ಅಂತ. ನಾವು ಕೂಡ ಕಂಡಾಯಕ್ಕೆಲ್ಲ ಪೂಜೆ ಎಲ್ಲ ಮಾಡಿಸಿ ಮನೆಗೆ ಕೂಡ ಮನೆಗೆ ಕೂಡ ತಂದು ಮಡಗಿದ್ವಿ ಫ್ರೆಂಡ್ಸ್. ಹಾಗೆಯೇ ಶುಕ್ರವಾರ ನಮ್ಮದೇ ಪೂಜೆ ಕೂಡ ಇದ್ದಿದ್ದರಿಂದ ಕಂಡಾಯಕ್ಕೆಲ್ಲ ಹಾರ ಎಲ್ಲ ತರಬೇಕಿತ್ತು. ಸೊ ಹಾರಗಳನ್ನು ಕೂಡ ತಂದಿದ್ದಾರೆ. ನೀವು ಇವಾಗ ನೋಡ್ತಾ ಇರ್ಬೋದು. ಹೂಗಳೆಲ್ಲ ಟೆಂಪಲ್ ತಗೊಂಡು ಹೋಗೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹೂವಿನ ರೇಟ್ ಬೇರೆ ಸಿಕ್ಕಾಪಟ್ಟೆ ಇದ್ದಿದ್ದರಿಂದ ಮಲ್ಲಿಗೆ ಮೊಗ್ಗನ್ನು ಕೂಡ ತಂದಿದ್ದರು. ಸೊ ನಾವು ಕೂಡ ಮನೇಲೇ ಒಂದು ಆರೇಳು ಮಾರು ಕೂಡ ಕಟ್ಟಿದ್ವಿ. ಸೊ ಹೂವೆಲ್ಲ ಕಟ್ಟಿ ಪ್ಯಾಕ್ ಮಾಡಿಟ್ಟೆ, ಟೆಂಪಲ್ಗೆ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನೀವು ಇವಾಗ ನೋಡ್ತಾ ಇರ್ಬೋದು ಮಲ್ಲಿಗೆ ಮೊಗ್ಗು ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ. ಸೊ ಎಲ್ಲ ಕೂಡ ರೆಡಿ ಮಾಡಿಟ್ಟು ಲೈಟಾಗಿ ಎಲ್ಲರೂ ಕೂಡ ಟೀ ಕೂಡ ಕುಡ್ಕೊಂಡು ಟೆಂಪಲ್ ಕೂಡ ಹೊರಡ್ತೀವಿ. ಚಿಕ್ಕ ಮಕ್ಕಳು ಅಂದರೆ ಹುಡುಗರೆಲ್ಲ ಕರ್ಕೊಂಡು ಹೋಗುವ ಅಷ್ಟರಲ್ಲಿ ಕೂಡ ಟೆಂಪಲಲ್ಲಿ ಗುಡ್ಡ ಪಂಜರಗಳೆಲ್ಲ ಪೂಜೆ ಕೂಡ ರೆಡಿ ಮಾಡಿದರು. ನೀವು ಇವಾಗ ನೋಡ್ತಾ ಇರ್ಬೋದು. ತೀರ್ಥ ಮಹಾಮಂಗಳಾರತಿ ಎಲ್ಲ ತಗೊಂಡು ಅಲ್ಲೇ ಕೂಡ ನಮಸ್ಕಾರ ಮಾಡ್ತಾಯಿದ್ದಾರೆ ಚಿಂಟುಸು ಮತ್ತು ಪುಟಾಣಿಸ್ಗಳೆಲ್ಲ. ಸೊ ಎಲ್ಲ ಕೂಡ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಎಲ್ಲ ಸ್ವೀಕರಿಸ್ಕೊಂಡು ಮನೆಗೆ ಕೂಡ ಬಂದ್ವಿ. ಹಾಗೆಯೇ ಟೆಂಪಲಿಂದ ಬಂದು ಮನೇಲಿ ಹುಡುಗರೆಲ್ಲ ಆಟಾಡೋ ಅಷ್ಟರಲ್ಲಿ ಊಟಕ್ಕೆ ಕೂಡ ಅವ್ರಿಗಳಿಗೆ ಲೈಟಾಗಿ ಏನಾದ್ರು ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಊಟ ಕೂಡ ಲೈಟಾಗಿ ಪ್ರಿಪೇರ್ ಮಾಡೋಕ್ಕೆ ಹೋದೆ. ನೋಡಿ ಎಲ್ಲ ಚಿಕ್ಕ ಹುಡುಗರೆಲ್ಲ ಸೇರಿಕೊಂಡು ಹೇಗೆಲ್ಲ ಆಟ ಆಡ್ತಾಯಿದ್ದಾರೆ ಅಂತ. ಫುಲ್ಲು ಒಳ್ಳೆ ಟ್ರೈನ್ ಬಿಡ್ತೀನಿ ಟ್ರೈನ್ ಬಿಡ್ತೀನಿ ಅಂತ ಆಟ ಆಡಿದ್ದೇ ಆಡಿದ್ದು. ಪುಟಾಣಿಸ್ಗಳೆಲ್ಲ ಸಿಕ್ಕಾಪಟ್ಟೆ ಆಟ ಆಡ್ತಾಯಿದ್ರು. ನಾವು ಕೂಡ ಎಂಜಾಯ್ ಮಾಡಿದ್ವಿ ಟೆಂಪಲಿಂದ ಬಂದು.
ಹಾಗೆಯೇ
ಪುಟಾಣಿಸ್ಗಳೆಲ್ಲ ಆಟ ಆಡೋ ಅಷ್ಟರಲ್ಲಿ ನಾನು ಕೂಡ ಊಟಕ್ಕೆಲ್ಲ ರೆಡಿ ಮಾಡಿದೆ. ಸೊ ಊಟ ಎಲ್ಲ ನೀವು ಇವಾಗ ನೋಡ್ತಾ ಇರ್ಬೋದು, ಲೈಟಾಗಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಊಟ ಎಲ್ಲ ರೆಡಿ ಮಾಡಿಟ್ಟು ಹಾಗೆಯೇ ಸಿಸ್ಟರು ಮತ್ತು ನಮ್ಮ ಬ್ರದರು ಇಬ್ಬರು ಟೆಂಪಲ್ ಕೂಡ ಹೋಗಿರೋ ಧರ್ಮಸ್ಥಳಕ್ಕೆ. ಸೊ ಅವರು ಕೂಡ ಪ್ರಸಾದ ತಂದಿದ್ದನ್ನ ನಾವು ಕೂಡ ಎಲ್ಲ ಕೂತ್ಕೊಂಡು ಒಟ್ಟಿಗೆ ಪ್ರಸಾದ ಎಲ್ಲ ಸ್ವೀಕರಿಸ್ಕೊಂಡು ಕೂತಿದ್ವಿ. ಹಾಗೆಯೇ ಮಾತಾಡ್ತಾ ಟಿ ವಿ ಎಲ್ಲ ನೋಡಿಕೊಂಡು. ಸೊ ಅಷ್ಟರಲ್ಲಿ ಹಾಗೆಯೇ ಆಲ್ಬಮ್ ಕೂಡ ಬಂತು, ತೊಟ್ಟೆ ಶಾಸ್ತ್ರದ್ದು ಮತ್ತು ಬರ್ತ್ಡೇ ಫೋಟೋಸ್ ಆಲ್ಬಮ್ಮು. ತುಂಬ ದಿನದಿಂದ
ಆಲ್ಬಮ್ ಕಲೆಕ್ಟ್ ಮಾಡಬೇಕು ಅಂದ್ಕೊಂಡಿದ್ವಿ.
ಆಗಿರಲಿಲ್ಲ. ಫೈನಲಿ ಕ್ರೆಡಲ್ ಸೆರೆಮನಿ ಮತ್ತು ಬರ್ತ್ಡೇ ಆಲ್ಬಮ್ ಬಂತು. ತುಂಬಾ ಚೆನ್ನಾಗಿ ಬಂದೈತೆ ಫೋಟೋಸ್ಗಳೆಲ್ಲ. ಇದನ್ನೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಮೈಂಡ್ ಫುಲ್ ಹ್ಯಾಪಿ ಅನಿಸುತ್ತೆ. ಸೊ ಎಲ್ಲ ಒಂದು ಲೈಫ್ ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಪುಟ್ಟ ಬ್ಲಾಗ್. I hope ನಿಮ್ಮೆಲ್ರಿಗೂ ಈ ಸಿಂಪ್ಲಿ ಬರ್ತ್ಡೇ ಮತ್ತು ಕ್ರೆಡಲ್ ಸೆರೆಮನಿ ಫೋಟೋಸ್ಗಳೆಲ್ಲ ನಿಮ್ಮೆಲ್ರಿಗೂ ಸ್ವಲ್ಪನಾದರೂ ಇಷ್ಟ ಆಗಿದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ my YouTube channel bell icon press ಮಾಡಿ. Thanks for watching. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ನಮಸ್ಕಾರ.